ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಇವರು ಅಧಿಕಾರದಲ್ಲಿದ್ದರು. ಯಾವುದೇ ಸರ್ಕ ಸಹಕಾರ ಸ ರಂಗದಲ್ಲಿರುವಂಥ ಈ ಸಕ್ಕರೆ ಕಾರ್ಖಾನೆಯನ್ನು ಉಳಿಲಿಕ್ಕೆ ಉಳಿಸಲಿಕ್ಕೆ ಬೆಳವಣಿಗೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಯಾಕಂದರೆ ಸ ಸ್ವತಃ ರೈತರದ ಏನು ಕಬ್ಬುಗಳು ಅದಾವ, ಈ ಜಕ್ನೂರವರ ಏನು ಒಂದು ಇದಿತ್ತು ಕನಸಿತ್ತು, ಅಥಣಿ ಸುತ್ತಮುತ್ತಲೇ ಬರುವಂಥ ಏನು ರೈತರ ಕಬ್ಬು ಐತಿ ಅದನ್ನು ಅಥಣಿಯಲ್ಲೇ ನುರಿಸಬೇಕು, ಅಲ್ಲಿ ಅಲ್ಲಿ ಉತ್ಪಾದನೆ ಮುಗಿದ ಸಕ್ಕರೆ ಉತ್ಪಾದನೆ ಮಾಡಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಡೋಂಗೂರು ಸಾಹೇಬರು ಜಕ್ನೂರವರು ಪ್ರಯತ್ನದ ಫಲವಾಗಿ ಇವತ್ತು ಕಾರ್ಖಾನೆ ನಿಂತೈತಿ. ಆ ಕಾರ್ಖಾನೆ ನಿಂತ ನಂತರ ಸಾವ್ಕಾರ ಅದಕ್ಕೆ ತನ್ನ ಟೇಕ್ ಓವರ್ ಟೈಪ್ ಮಾಡಿಕೊಂಡು ಇಲೆಕ್ಷನ್ ಇದು ಮಾಡಿ ಏನೇನೋ ಮಾಡ್ರೆ ಗೊತ್ತಿಲ್ಲ. ಆದರೆ ಇಲ್ಲಿವರೆಗೆ ಇಪ್ಪತ್ತ್ಮೂರು ವರ್ಷ ಆಯಿತು, ಒಂದು ದಿವಸನೂ ಅವರು ಲಾಭ ತೋರಿಸಲಿಲ್ಲ. ಅದಕ್ಕೆ ಈ ವರ್ಷವೂ ಸಹಿತ ಅವರು ಮೂವತ್ತಾರು ಕೋಟಿ ರೂಪಾಯಿ ಲಾಭ ತೋ ಇದಿದೆ, ಏನೋ ಲುಸ್ಕಾನ್ ಇದೆ.
ಲಾಭ ಯಾರು ತೋರಿಸ್ಲಿಲ್ರಿ?
ಲಾಭ ಯಾಕೆ ತೋರಿಸಿದ್ರೆ ರೈತರು ಅವರು ಅದಕ್ಕೆ ಉತ್ತರ ಏನು ಕೊಡ್ತಾರಂದ್ರೆ, ಇಲ್ಲ ರೈತರು ನಮ್ಮ ಕಬ್ಬು ಕೊಡಲಿಲ್ಲ, ಕಬ್ಬ ತಗೋತಾ ಇಲ್ಲ ಇವ್ರು ರೈತರಿಗೆ. ಕಬ್ಬು ಯಾರು ತೊಗೊಳತ್ತಾರಂದ್ರೆ ಅವ್ರು ಏನು ನಿರ್ದೇಶಕ ಮಂಡಳಿ ಅದಾರ, ಅವ್ರ ರಿಲೇಷನ್ಗಳು ಅದಾರ, ಅವ್ರು ಯಾರು ಪೌಣೆ ರೂಪಾಯಿ ಅದಾರ ಅಂಥ ಮಂದಿ ಕಡೆಯಿಂದ ಅಷ್ಟೇ ಕಬ್ಬ ತೊಗೋತಾರೆ. ಇವ್ರು ಕಬ್ಬನ ತೊಗೊಲಿಲ್ಲ, ನುರಿಸಲಿಲ್ಲ ಅಂದ್ರೆ ಫಾಯ್ದಾ ಹೆಂಗದು? ಮತ್ತು ರೈತರು ಹೆಂಗೆ ಇವರು ಕಬ್ಬ ಕೊಡ್ತಾರೆ? ರೈತರು ಕಬ್ಬನ ತೊಗೊಲಿಲ್ಲ, ರೈತರು ಅಳ್ಳಕ್ಕೆ ಹತ್ತಿದ್ರು. ಎಷ್ಟೋ ಜನ ಹತ್ತಾರ ಏನಂತೇಳಿ ನಮಗೆ ಇನ್ನೂ ತನಕ ಕಬ್ಬು ತೊಗೋತಾ ಇಲ್ಲ, ಸು ಜನ ಇದ್ದದ್ದು ಕಬ್ಬು ಇದ್ದು ಸುಟ್ಟಾರ. ಎಷ್ಟೋ ಸಲ ಕಬ್ಬು ಸುಟ್ಟು ಮತ್ತೆ ರೀ ಕಬ್ಬು ಹಚ್ಚಿದ್ರು. ಆದರೆ ಇಲ್ಲೇ ಅವ್ರು ಏನು ಮಾಡ್ತಾರೆ, ಜಮಖಂಡಿ ಕಳಿಸ್ರಿ ಅಥವಾ ಈ ಕಡೆ ಬೇರೆ ಕಡೆ ಕಳಿಸ್ರಿ, ಕೆಂಪೋಟ್ ಕಳಿಸ್ರಿ, ಈ ರೀತಿ ಮಾಡ್ಯಾರ. ಆದ್ರೆ ನಮ್ಮವರು ಫ್ಯಾಕ್ಟ್ರಿ ಇದು ನಮಗೋಸ್ಕರ ಚಾಲು ಪ್ರಾರಂಭವಾದಂಥ ಫ್ಯಾಕ್ಟ್ರಿಗೆ ಕಬ್ಬನ್ನು ಇವ್ರು ತಗೋಲಿಲ್ಲ. ಇವತ್ತಿನ ಟೋಟ್ಲಿ ನಾಲ್ಕು ನೂರ ಎಂಬತ್ತು ಕೋಟಿ ರೂಪಾಯಿ ಒಟ್ಟು ಲಾಸ್ ತೋರ್ಸ್ಯಾರ. ಇಂಥ ಇದೇ ರೀತಿಯಾಗಿ ದುರಾಡಳಿತದಿಂದ ಈ ಲಾಸ್ ನಾವು ಭರಣ ಮಾಡೋದು ಹೆಂಗೆ? ಇದೇ ರೀತಿ ಬಿಟ್ಟರೆ ಇನ್ನು ಮುಂದಿನ ವರ್ಷದಲ್ಲಿ ಈ ಫ್ಯಾಕ್ಟ್ರಿಯನ್ನು ಕ್ಲೋಸ್ ಮಾಡಿಬಿಡ್ತಾರೆ. ಅದಕ್ಕೆ ಕಾರಣ ಅವರೇ ತಿಳ್ಕೊಬೇಕು. ಅದಕ್ಕೆ ರೈ ಈಗ ರೈತರು ತುಂಬ ಹುಷಾರು. ಮತ್ತೊಂದು ವಿಷಯ ಏನಂದ್ರೆ, ಈಗ ನಮ್ಮಂಥವ್ರು ಜನ ಈ ಇದರಲ್ಲಿ ಬರ್ತಾರೆ ಅಂಥೇಳಿ ಈಗ ಟೋಟ್ಲು ಹದಿನೆಂಟು ಸಾವಿರ ಜನ ಸದಸ್ಯತ್ವ ಇತ್ತು. ಆದರೆ ಲಾಸ್ಟ್ ಟೈಮ್ ಏಳು ಸ ಒಂಬತ್ತು ಸಾವಿರದ ಆರುನೂರು ಜನರಿಗೆ ಕೈ ಬಿಟ್ಟಾರ. ಯಾಕೆ ಕೈ ಬಿಟ್ರು ಅಂದ್ರೆ ಬೇರೆ ತಾಲೂಕಿನವ್ರು ಅದಾರ, ಬೇರೆ ಕಡೆಯಿಂದ ಬಂದವ್ರು ಅದಾರ, ಹತ್ತನೇವ್ರು ಇಲ್ಲ ಅನ್ನೋ ಉದ್ದೇಶದಿಂದ. ಎರಡನೇದು ಈ ವರ್ಷ ಏನು ಮಾಡ್ಯಾರ, ಟೋಟ್ಲ್ ಆರು ಸಾವಿರದ ಆರುನೂರು ಓಟ್ಗಳನ್ನು ಡಿಸ್ಕ್ವಾಲಿಫೈ ಮಾಡ್ಯಾರ. ಅದ್ರ ಉದ್ದೇಶ ಏನು ಡಿಸ್ಕ್ವಾಲಿಫೈ ಮಾಡ್ಲಿಕ್ಕೆ ಅಂದ್ರೆ ಜಿ ಬಿ ಮೀಟಿಂಗ್ಗೆ ಹಾಜರಾಗಿಲ್ಲ, ಪ್ಲಸ್ ಸಕ್ಕರೆ ತೊಗೊಂಡು ಹೋಗಿಲ್ಲ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಏನು ಡಿಸ್ಕ್ವಾಲಿಫೈ ಮಾಡ್ಯಾರ. ಯಾಕಂದ್ರೆ ಇವರು ವೋಟಿಂಗ್ ಮಾಡಬಾರ್ದಲ್ಲ. ಒಳ್ಳೆ ಒಳ್ಳೆ ನಾಮಿನೇಟಿವ್ ಜನ ಇದ್ದವರು, ಒಳ್ಳೆ ಒಳ್ಳೆ ಜನ ರೈತರು ಇದ್ದವರು, ನೂರು ನೂರು ಎಕರೆ ಜಮೀನು ಅದಾವೆ, ಅಂಥ ಮಂದಿನ ಇವರು ಡಿಸ್ಕ್ವಾಲಿಫೈ ಮಾಡ್ಯಾರ. ಯಾಕಂದ್ರೆ ನಾಳೆ ನಮ್ಮ ನಮ್ಮ ಜೊತೆಗೆ ಇಲೆಕ್ಷನ್ ನಿಂದಿರಬಾರ್ದು ಅನ್ನೋ ಉದ್ದೇಶದಿಂದ. ಮತ್ತು ಚುನಾಯಿತವಾಗಿ ವಾಮ ಮಾರ್ಗದಿಂದ ಬಂದು ಚುನಾಯಿತ ಆಗೋದು, ಮತ್ತು ತಮ್ಮ ಮನೆಯವ್ರಿಗೆ ಅಧ್ಯಕ್ಷರಿ ಮಾಡೋದು. ಒಂದು ಕೈಗೊಂಬೆ ಇದ್ದಂಗೆ ಈ ಸಕ್ಕರೆ ಫ್ಯಾಕ್ಟ್ರಿಯನ್ನು ಅವರು ಕೈಗೊಂಬೆಯಾಗಿ ಮಾಡ್ಕೊಂಡಾರ, ಅವ್ರ ಲಾಭಕ್ಕಾಗಿ ಇದನ್ನು ಬೆಳೆಸ್ಕೊಂಡಾರ. ಸರ್ಕಾರ ನಮ್ಮ ಜ ರೈತದ ಹಿತಕ್ಕಾಗಿ ಆಗಲಿ, ನಮ್ಮ ಜನದ ಹಿತಕ್ಕಾಗಿ ಆಗಲಿ ಯಾವುದೇ ರೀತಿಯಾಗಿ ಗಮನ ಕೊಟ್ಟಿಲ್ಲ.
ಈಗ ಈಗ ಇನ್ನು ಮುಂದಾದರೂ ಸಹಿತ ಸರಿಯಾಗಿ ನಾವು ಈಗ ರೈತ ಪ್ಯಾನಲ್ದವರು ಎಲ್ಲರೂ ಕೂಡಿ, ನಾವು ಹಿತರಕ್ಷಣಾ ಪ್ಯಾನಲ್ದವರು ಎಲ್ಲರೂ ಸೇರಿ ಎಲ್ಲರೂ ಒಂದು ದೃಢ ನಿರ್ಧಾರ ಏನು ಮಾಡಿದ್ವಿ, ಈ ಶುಗರ್ ಫ್ಯಾಕ್ಟ್ರಿಯನ್ನು ಪುನಃ ಪ್ರಾರಂಭಿಸಬೇಕು ಮತ್ತು ಈ ಇದರಲ್ಲಿ ಏನು ಇಲ್ಲಿ ಚುನಾಯಿತರಾಗಿ ಜಯಶಾಲಿಯಾಗಿ ಬರಬೇಕು. ರೈ ಎಲ್ಲ ರೈತರು ನಮಗೆ ಆಶೀರ್ವಾದ ಮಾಡ್ರೆ ಹಂಡ್ರೆಡ್ ಪರ್ಸೆಂಟಾಗಿ ನಾವು ಚುನಾಯಿತರಾಗ್ತೀವಿ. ಈ ಮುಂದಿನ ಇದರಲ್ಲಿ ಒಳ್ಳೆಯ ಲಾಭದಾಯಕವಾಗಿ ಈಗೇನು ನಾಲ್ಕುನೂರ ಎಂಬತ್ತು ಕೋಟಿ ರೂಪಾಯಿ ಏನು ಲಾಸ್ ತೋರಿಸ್ಯಾರ ಇಲ್ಲಿವರೆಗೆ, ಅದನ್ನು ಕಮ್ಮಿ ಮಾಡಲಿಕ್ಕೆ ಮತ್ತು ಪ್ರಾಫಿಟ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತೇಳಿ. ಆಮೇಲೆ ಇನ್ನೊಂದು ವಿಷಯ, ಇದರ ಕಲ್ಯಾಣ ಮಂಟಪ ಇದೆ. ಪ್ರತಿ ವರ್ಷ ಪ್ರತಿ ಒಂದು ಮದುವೆಗೆ ಒಂದು ಲಕ್ಷ ರೂಪಾಯಿ ತೊಗೋತಾರೆ ಅವ್ರು. ಅವು ಅದ್ರ ಪ್ರಾಫಿಟ್ ಎಲ್ಲಿ ತೋರ್ಸ್ಯಾರ ಇವರು? ಯಾ ತನ್ನ ಲಾ ಇದರಲ್ಲಿ ತೋರಿಸೇ ಇಲ್ಲ ಪ್ರಾಫಿಟ್ ಅವರು. ಪ್ರತಿ ವರ್ಷ ಅದು ಅದರಿಂದ ಇಲ್ಲ ಅಂದ್ರೆ ಪ್ರತಿ ವರ್ಷ ಇಲ್ಲ ಮೂರು ಕೋಟಿ ರೂಪಾಯಿ, ಎರಡು ಕೋಟಿಯಿಂದ ಮೂರು ಕೋಟಿ ರೂಪಾಯಿ ಒಳಗೆ ಅಮೌಂಟ್ ಬರ್ತೈತೆ. ಆ ದುಡ್ಡು ಎಲ್ಲಿ ಹೋತ್ರಿ? ತೋರಿಸಿಲ್ಲ ಅವರು. ಯಾಕೋ ಸ ಅದು ಫ್ಯಾಕ್ಟ್ರಿ ಆವರಣದಲ್ಲಿರುವಂಥದ್ದು, ಫ್ಯಾಕ್ಟ್ರಿಯ ಒಂದು ಕಲ್ಯಾಣ ಮಂಟಪ, ಅದ್ರ ದುಡ್ಡು ಬ ಬರ್ತಾ ಇಲ್ಲ. ಡಿಸ್ಲರಿ ಪ್ರಾರಂಭ ಮಾಡ್ತಾರೆ ಅಂತೇಳಿ ಉದ್ಘಾಟನೆ ಮಾಡಿದರು. ಅವು ಡಿಸ್ಲರಿ ಎಲ್ಲಿ ಹೋಯ್ತು, ಏನಾಯಿತು, ಏನೂ ಆಗಲಿಲ್ಲ. ಆಮೇಲೆ ಸ್ಕ್ರ್ಯಾಪ್ಗಳು ಸಾಕಷ್ಟು ಸ್ಕ್ರ್ಯಾಪ್ ಇತ್ತು, ಸ್ಕ್ರ್ಯಾಪ್ ಮಾರಿದರು, ಅದು ಎಲ್ಲಿ ಎಲ್ಲಿ ಹೋಯ್ತು ದುಡ್ಡು? ಅದ್ರ ಬಗ್ಗೆಯೂ ಎಲ್ಲಿ ಉಲ್ಲೇಖಗಳಿಲ್ಲ. ಮತ್ತು ಜಿ ಬಿ ಮೀಟಿಂಗ್ ಮಾಡಿದ್ರು, ಲಾಸ್ಟ್ ಟೈಮ್ ಅಷ್ಟೇ ಜಿ ಬಿ ಮೀಟಿಂಗ್ ಮಾಡಿದರು. ಅಲ್ಲಿ ಬರೀ ಬುಕ್ನೇ ಹೋಗಿ ಸಹಿ ಮಾಡೋದು ಮತ್ತು ಮಂದಿ ಬರೀ ಏನು ಕ್ವಶನ್ ಕೇಳುವಂಗಿಲ್ಲ, ಎಲ್ಲ ಏನೂ ಮಾಡುವಂಗಿಲ್ಲ. ಈ ರೀತಿಯಾಗಿ ಅವರು ದುರಾಡಳಿತ ಆಗೈತಿ. ಈ ರೀತಿ ಹಮ್ಕರಿಸೋ ಕಾಯ್ದೆ ಟೈಪ್ ಇವರು ಸಕ್ಕರೆ ಫ್ಯಾಕ್ಟ್ರಿ ನಡೆಸಿದ್ರು. ಅದಕ್ಕೆ ಕಡಿವಾಣ ಹಾಕುವ ಉದ್ದೇಶ ಸಂಬಂಧ ಇವತ್ತು ರೈತ ಪ್ಯಾನಲ್ ಇದ್ದರು ನಾವು ಸ್ಟ್ಯಾಂಡಾಗಿ ನಿಂತು ಮತ್ತು ರೈತರು ನಮಗೆ ಆಶೀರ್ವಾದ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟಾಗಿ ವಿಜಯಶಾಲರಾಗ್ತೀವಿ ಅಂತೇಳಿ ನನ್ನ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಇವತ್ತಿನ ದಿವಸ ದ ಕೃಷ್ಣ ಸಕ್ಕರೆ ಕಾರ್ಖಾನೆಗೆ ನಿರ್ದೇಶನಕ್ಕಾಗಿ ನಾಮಿನೇ ನಾಮಿನೇಷನ್ ಮಾಡಿದ್ದೀವಿ. ಈ ನಾಮಿನೇಷನ್ ಮಾಡಲಿಕ್ಕೆ ಉದ್ದೇಶವೇನಂದ್ರೆ, ಮೇನ್ ಉದ್ದೇಶ ಅಂದ್ರೆ ನಾವು ಈ ನಾಮಿನೇಷನ್ದಲ್ಲಿ ಪಕ್ಷಾತೀತವಾಗಿ ನಾಮಿನೇಷನ್ ಮಾಡಿದ್ವಿ. ಅವ್ರಿಗೆ ಇದು ಯಾಕಂದ್ರೆ ಕಾರ್ಖಾನೆ ಅಳಿಯುವ ಉಳಿವಿನ ಪ್ರಶ್ನೆ ಇದೆ. ಕಾರ್ಖಾನೆ ಉಳಿಬೇಕಾಗಿತ್ತಂದ್ರೆ ಈ ಹಳೆ ಇರುವಂಥ ಆಡಳಿತ ಮಂಡಳಿಯ ದುರಾಡಳಿತವನ್ನು ಕಿತ್ತಾಕಬೇಕಾಗಿತ್ತು. ಆ ಕಿತ್ತು ಹಾಕುವ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಪೆನಲ್ ಮಾಡಿ ರೈತ ಹಿತರಕ್ಷಣಾ ಪೆನಲ್ ಅಂಥೇಳಿ ಮಾಡಿ ಒಂದು ಬೃಹತ್ತಾಕಾರವಾಗಿ ಎಲ್ಲರೂ ಸೇರಿ, ಯಾವುದೇ ಪಕ್ಷ ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಯಾವುದೇ ಪಕ್ಷದ ಇದರಲ್ಲಿ ಇದಿಲ್ಲ, ಏನೂ ಅನುಮಾನ ಇಲ್ಲ. ಎಲ್ಲರೂ ಸೇರಿ ನಾವು ಪಕ್ಷಾತೀತವಾಗಿ ರೈತ ಹಿತರಕ್ಷಣೆ
मी चहा देतो जाऊन.
ರೈತ ಹಿತರಕ್ಷಣೆ ಅಂಥೇಳಿ ನಾವು ಪೆನಲ್ ಮಾಡಿಕೊಂಡು ನಮ್ಮ ಎಲ್ಲ ಕ್ಯಾಂಡಿಡೇಟ್ಗಳು ಇವತ್ತು ನಿಲ್ಲಿಸಿ ಮಹೇಶನ ಕುಮಟಳ್ಳಿಯವ್ರ ನೇತೃತ್ವದಲ್ಲಿ, ಡೋಂಗ್ರಾವ್ ಸಾಹೇಬ್ರ ನೇತೃ ಮಾಜಿ ಶಾಸಕರಾದ ಡೋಂಗ್ರಾವ್ ಸಾಹೇಬ್ರ ನೇತೃತ್ವದಲ್ಲಿ, ಗಜಾನ ಮಂಗಸೂಳಿ ಅವರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ನಾವು ಇವತ್ತು ಪೆನಲನ್ನು ಜನ ನಿಲ್ಲಿಸಿದ್ದೀವಿ ಮತ್ತು ಹಂಡ್ರೆಡ್ ಪರ್ಸೆಂಟಾಗಿ ನಾವು ಗೆಲುವು ಗೆಲುವು ಸಾಧಿಸ್ತೀವಿ ಅಂಥೇಳಿ ನಾವು ಇವತ್ತು ಧೈರ್ಯವಾಗಿ ಹೇಳ್ತಾ ಇದ್ದೀವಿ. ಕಾರಣ ಏನಂದ್ರೆ, ಕಳೆದ ಇಪ್ಪತ್ತ್ಮೂರು ವರ್ಷದಿಂದ.